ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೇನೆ ನನ್ನ ಜೊತೆಗೆ ಬನ್ನಿ, ಸ್ವತಂತ್ರ ಪತ್ರಿಕೋದ್ಯಮದಲ್ಲಿ ಜೊತೆಯಾಗಿ ಹೆಜ್ಜೆ ಹಾಕೋಣ. ನಿಮ್ಮ ಸಹಾಯ ನನಗೆ ಶ್ರೀರಕ್ಷೆ. ಕಳೆದ 9 ವರ್ಷಗಳು ಎಂದೂ ಕೂಡ ಈ ಪ್ರಶ್ನೆಯನ್ನು ಅವರು ಎದುರಿಸಿರಲಿಲ್ಲ. 9 ವರ್ಷಗಳಲ್ಲಿ ಎದುರಿಸಿದ ಮೊದಲ ಪ್ರಶ್ನೆ, 9 ವರ್ಷಗಳಲ್ಲಿ ಎದುರಿಸಿದ ಮೊದಲ ಪತ್ರಿಕಾಗೋಷ್ಠಿ, ಫಸ್ಟ್ ಪ್ರೆಸ್ ಕಾನ್ಫರೆನ್ಸ್. ಆ ಸಂದರ್ಭದಲ್ಲಿ ಅವರು ಎದುರಿಸಿದ ಪ್ರಶ್ನೆ ಯಾವುದು? ಅವರ ಮನಸ್ಥಿತಿ ಹೇಗಿತ್ತು? ಅವರ ಬಾಡಿ ಲ್ಯಾಂಗ್ವೇಜ್ ಹೇಗಿತ್ತು? ತಾವು ಈಗಲೂ ಆ ವಿಡಿಯೋನ ನೋಡಿದರೆ ಗೊತ್ತಾಗುತ್ತೆ. ನಾನು ಯಾರ ಬಗ್ಗೆ ಮಾತನಾಡ್ತೀನಿ ಗೊತ್ತಾಯ್ತಾ? ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ದಾಮೋದರ್ ದಾಸ್ ಮೋದಿ. ಎಸ್, ಭಾರತೀಯ ಅವರ ಅಭಿಮಾನಿಗಳು ವಿಶ್ವಗುರು ಅಂತ ಕರೆಸಿಕೊಳ್ಳುವ ನರೇಂದ್ರ ಮೋದಿ. ಆದರೆ ಈ ಒಂದು ಪತ್ರಿಕಾಗೋಷ್ಠಿ, ಒಂದು ಪ್ರಶ್ನೆ ಏನಿದೆ ಅದು ವಿಶ್ವಗುರುವಿನ ಸ್ಥಾನವನ್ನೇ ಪಲ್ಲಟಗೊಳಿಸುವಂಥ, ಹಾಗೆಯೇ ಅವರ ಅಭಿಮಾನಿಗಳು ಕೂಡ ಮತ್ತೆ ವಿಶ್ವಗುರು ಅನ್ನುವ ಶಬ್ದವನ್ನು ಬಳಸಬೇಕಾದರೆ ಯೋಚಿಸಬೇಕಾದ ಪರಿಸ್ಥಿತಿ. ಅಮೇರಿಕಾದಂಥ ಅಮೇರಿಕಾದಲ್ಲಿ ನಡೆದದ್ದು ಇದು. ಇದನ್ನು ತಾವು ಯಾವುದೋ ಗೋಧಿ ಮೀಡಿಯಾದಲ್ಲಿ ನೋಡಿರೋಕ್ಕೆ ಸಾಧ್ಯ ಇಲ್ಲ. ಎಸ್, ಆದರೆ ನಾನು ಹೇಳಿದೆ, ನಮ್ಮೆಲ್ಲರ ಪ್ರಧಾನಿ ಅವರಿಗೆ ಆ ಮುಜುಗರ ಇತ್ತಲ್ಲ, ಆ ಮುಜುಗರ ನಮ್ಮ ಪ್ರಧಾನಿಗೆ ಅಂತಹ ಮುಜುಗರ ಒಳಗಾಗಬಾರ್ದಾಗಿತ್ತು. ಯಾಕೆಂದರೆ ನಮ್ಮೆಲ್ಲರ ಪ್ರೀತಿಯ ಪ್ರಧಾನಿ. ಆದರೆ ಅಂತಹ ಮುಜುಗರದ ಪ್ರಶ್ನೆಯನ್ನು ಎದುರಿಸಬೇಕಾದ ಸ್ಥಿತಿಯನ್ನು ನಿರ್ಮಿಸಿಕೊಂಡವರು ಅವರೇನೆ, ಈ ದೇಶದ ಜನ ಅಲ್ಲ. ಎಸ್, ಏನು ಅಮೇರಿಕಾದ ಅಧ್ಯಕ್ಷ ಜೋ ಬೈಡನ್ ಜೊತೆ ಮಾತುಕತೆ ನಡೀತು. ಅದಾದ ಮೇಲೆ ಜಂಟಿಯಾಗಿ ಪತ್ರಿಕಾಗೋಷ್ಠಿ ನಡೆಸುವ ಸಂಪ್ರದಾಯ ಇದೆ. ಅದರಂತೆ ಜೋ ಬೈಡನ್ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಜಂಟಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಈ ಪತ್ರಿಕಾಗೋಷ್ಠಿ, ಇಂತಹ ಪತ್ರಿಕಾಗೋಷ್ಠಿಯನ್ನು ತಪ್ಪಿಸಿಕೊಳ್ಳೋದಕ್ಕಾಗಲ್ಲ. ಇಂತಹ ಪತ್ರಿಕಾಗೋಷ್ಠಿಯ ಉತ್ತರವನ್ನು ಕೂಡ ಮೊದಲೇ ನಿರೀಕ್ಷಿಸಿ, ಪ್ರಶ್ನೆಯನ್ನು ನಿರೀಕ್ಷಿಸಿ ಉತ್ತರ ಕೂಡ ಆಗುವುದಿಲ್ಲ, ಸಾಧ್ಯನೇ ಇಲ್ಲ. ಅಂತಹ ಸ್ಥಿತಿ ನಮ್ಮ ಪ್ರಧಾನಿಯವರದಾಗಿತ್ತು. ಯಾಕೆಂದರೆ ಅವರು ಪತ್ರಿಕಾಗೋಷ್ಠಿಯನ್ನು 9 ವರ್ಷಗಳಲ್ಲಿ ಎಂದೂ ಎದುರಿಸಿಲ್ಲ. ಅದರ ಜೊತೆಗೆ ಗುಜರಾತ್ ಮುಖ್ಯಮಂತ್ರಿಯಾದ ಸಂದರ್ಭದಲ್ಲಿ ಒಂದೆರಡು ಸಂದರ್ಶನಗಳಲ್ಲಿ ಪ್ರಶ್ನೆಯನ್ನು ಎದುರಿಸಲಾಗದೆ ಎದ್ದು ಹೋದಂಥ ಕಹಿ ಅನುಭವ ಅವರದಾಗಿದೆ. ಕರಣ್ ಥಾಪರ್ ಇಂಟರ್ವ್ಯೂ ತಮಗೆ ಗೊತ್ತಿರಬಹುದು. ಅವರು ಕೇಳಿದ ಪ್ರಶ್ನೆಯಿಂದ ಮುಖ ಒರೆಸಿಕೊಂಡು ಅವರು ಹಾಗೆ ಎದ್ದು ಹೊರಟೋಗ್ಬಿಟ್ರು. ಅಂತಹ ಕಹಿ ಅನುಭವದ ನಡುವೆ ಪತ್ರಿಕಾಗೋಷ್ಠಿಯನ್ನು ಎದುರಿಸೋದಿರುತ್ತಲ್ಲ, ಅದು ಇನ್ನಷ್ಟು ಕಹಿಯಾಗಿರುತ್ತೆ. ಹೀಗಾಗಬಾರದಿತ್ತು. ಹಾಗಿದ್ರೆ ಏನು? 9 ವರ್ಷಗಳಲ್ಲಿ ಅವರು ಎದುರಿಸಿದ ಮೊದಲ ಪತ್ರಿಕಾಗೋಷ್ಠಿ, ಮೊದಲ ಪ್ರಶ್ನೆ. ಆ ವರದಿಗಾರ್ತಿ ಕೇಳಿದ್ರು, ಭಾರತದಲ್ಲಿ ಅಲ್ಪಸಂಖ್ಯಾತರಿಗೆ ನೀವು ಸಂರಕ್ಷಣೆಯನ್ನು ನೀಡುತ್ತೀರಾ? ಈ ಅರ್ಥದ ಪ್ರಶ್ನೆಯನ್ನು ಅವರು ಹೆಣ್ಣುಮಗಳು ಕೇಳಿದರು. ಈ ನಡುವೆ ವಾಷಿಂಗ್ಟನ್ ಮತ್ತು ನ್ಯೂಯಾರ್ಕಲ್ಲಿ ಬಹಳಷ್ಟು ಸಂಘಟನೆಯ ಜನ ಮೋದಿಯವರ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ರು. ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ನಡೀತಾ ಇದೆ ಅನ್ನೋದರಿಂದ ಪ್ರಾರಂಭವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅನ್ನೋದು, ಹಲವರನ್ನು ಜೈಲಿಗೆ ಹಾಕಿರೋ ಇಂಥದ್ದೆಲ್ಲ ಪ್ಲೇಕಾರ್ಡ್ಗಳನ್ನು ಹಾಕಲಾಗ್ತಾ ಇತ್ತು. ಕೆಲವೆಡೆ ಏನು BBC documentary ಏನಿದೆ ಅದನ್ನು ಭಾರತದಲ್ಲಿ ನಿಷೇಧಿಸಲಾಯ್ತಲ್ವಾ, ನೆನಪಿದೆಯಾ? ಆ ಡಾಕ್ಯುಮೆಂಟ್ರಿ ಶೋ ಮಾಡಲಾಗ್ತಾ ಇತ್ತು. ಹಲವು ಮಾನವ ಹಕ್ಕುಗಳ ಸಂಘಟನೆಗಳ ಪ್ರತಿಭಟನೆ ಮಾಡ್ತಾ ಇತ್ತು. ಒಳಗಡೆ ಇದ್ದಂಥ ಮೋದಿಯವರು ಈ ಪ್ರಶ್ನೆಯನ್ನು ಎದುರಿಸಬೇಕಾಯಿತು. ಆದರೆ ಅವರು ಈ ಪ್ರಶ್ನೆಗೆ ನೇರವಾದ ಉತ್ತರವನ್ನು ನೀಡಲೇ ಇಲ್ಲ. ಅವರು ಭಾರತದ ಡೆಮೋಕ್ರಸಿಯ ಬಗ್ಗೆ ಮಾತನಾಡಿದರು. ಈ ಪ್ರಶ್ನೆಗೆ ನೇರ ಉತ್ತರ ನೀಡದ ಪ್ರಧಾನಿಯವರು, ಭಾರತ ಮತ್ತು ಅಮೇರಿಕ ಎರಡೂ ಕೂಡ ವಿಶ್ವದ ಅತಿ ದೊಡ್ಡ ಜನತಂತ್ರ ರಾಷ್ಟ್ರಗಳಾಗಿವೆ. ಇಲ್ಲಿ ಜನತಂತ್ರವೇ ಉಸುರು. ಜನತಂತ್ರದಲ್ಲಿ ನಾವು ಮಹಿಳೆಯರಿಗೆ ಎಲ್ಲರಿಗೂ ಕೂಡ ನಾವು ಸಮಾನವಾದ ಅವಕಾಶವನ್ನು ಕೊಡ್ತೀವಿ ಅನ್ನುವ ಮಾತನ್ನು ಆಡಿದರು. ಇಲ್ಲಿ ಎಲ್ಲರೂ ಒಂದೇ ಭಾರತದಲ್ಲಿ ಅಂದರು. ಆದರೆ ಆ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಬಾಡಿ ಲ್ಯಾಂಗ್ವೇಜ್ ಇತ್ತಲ್ಲ, ಯಾವಾಗಲೂ ಅವರು ಮಾತನಾಡುವಾಗ ನೀವು ಪಬ್ಲಿಕ್ ಮೀಟಿಂಗ್ಗಳಲ್ಲಿ ನೋಡಬೇಕು, ಮೋದಿ ಮೋದಿನೇ ಸಾರ್ವಜನಿಕ ಸಭೆಗಳಲ್ಲಿ. ಆದರೆ ಪತ್ರಿಕಾಗೋಷ್ಠಿಯಲ್ಲಿ ಮೋದಿ ಹುಲಿ ಅಲ್ಲ. ಅವರಿಗೆ ಪ್ರಶ್ನೆಗಳನ್ನು ಎದುರಿಸುವುದು ಕಷ್ಟ. ಆ ಕಾರಣಕ್ಕೆ ಅವರು ಪತ್ರಿಕಾಗೋಷ್ಠಿಯಿಂದ ತಪ್ಪಿಸಿಕೊಳ್ತಿದ್ರು ಅನ್ಸುತ್ತೆ ನನಗೆ. ಅವರ ಮುಖ ಒಂದು ರೀತಿ ಕಳೆಗುಂದಿತ್ತು. ಇದಕ್ಕೆ ಪೂರ್ವಕವಾಗಿ ಕೇವಲ ಕೆಲವೇ ನಾಲ್ಕಾರು ದಿನಗಳ ಹಿಂದೆ ಅಂತ ಅನ್ಸುತ್ತೆ, ಡೇಟ್ ವ್ಯತ್ಯಾಸ ಇರ್ಬೋದು, ಅಮೇರಿಕಾದ ಮಾಜಿ ಅಧ್ಯಕ್ಷರು ಬರಾಕ್ ಒಬಾಮಾ ಅವರು CNNಗೆ ಒಂದು ಸಂದರ್ಶನವನ್ನು ಕೊಟ್ಟರು. ಆ ಸಂದರ್ಶನದಲ್ಲಿ ಅವ್ರು ಮಾತಾಡಿದ್ದೇನು ಗೊತ್ತಾ? ನಾನು ಪ್ರಧಾನಿ ನರೇಂದ್ರ ಮೋದಿಯವರನ್ನು ಭೇಟಿ ಮಾಡುವ ಸಂದರ್ಭ ಒದಗಿ ಬಂದರೆ ನಾನು ಅವರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರು ಬರಾಕ್ ಒಬಾಮಾ.
ಏನದು ಅವ್ರು ಹೇಳಿದ್ದು? ಏನು ಇಷ್ಟಪಡ್ತೀನಿ ಅಂದರು? ಒಂದು, ಭಾರತದಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಮರೇನಿದ್ದಾರೆ ಅವರಿಗೆ ರಕ್ಷಣೆಯನ್ನು ಕೊಡಲೇಬೇಕಾಗಿದೆ. ಇದೇ ಸ್ಥಿತಿ ಮುಂದುವರೆದರೆ ಭಾರತ ಏನಿದೆ ಅದು ಸ್ಥಿರತೆಯನ್ನು ಕಳೆದುಕೊಂಡು, ಅಂದರೆ ಅದು ಒಡೆದು ಹೋಗ್ಬೋದು ಅನ್ನುವ ಅರ್ಥದಲ್ಲಿ ಒಬಾಮಾ ಮಾತಾಡ್ಬಿಟ್ರು. That was a thing. ಅದರ ಕಂಟಿನ್ಯೂಸ್ ಆಗಿ ಪತ್ರಿಕಾಗೋಷ್ಠಿಯಲ್ಲೇ ಅಲ್ಪಸಂಖ್ಯಾತರ ಹಿತಾಸಕ್ತಿಯನ್ನು ಕಾಪಾಡುವ ಪ್ರಶ್ನೆಯೇ ಪ್ರಮುಖ ಪ್ರಶ್ನೆಯಾಗಿ, ಮೊದಲ ಪ್ರಶ್ನೆಯಾಗಿ ಬಂದದ್ದು. ಎಸ್, ಪ್ರಧಾನಿ ನರೇಂದ್ರ ಮೋದಿ ಒಂದು ರೀತಿಯ ಮುಜುಗರಕ್ಕೆ ಒಳಗಾಗಿದ್ದರು. ಸೊ ನೀವು ನೆನಪಿಸಿಕೊಳ್ಳಿ, ಈ ಮಾತನ್ನು ಹೇಳಿದಾಗ ಇದೊಂದು ಷಡ್ಯಂತ್ರ ಅನ್ಬೋದು, ಮೋದಿಯವರ ವಿರೋಧಿಗಳು ಈ ಮಾತನ್ನು ಆಡ್ತಾರೆ, ಟೀಕಿಸ್ತಾರೆ ಅನ್ಬೋದು, ನನ್ನನ್ನು ಹಾಗೆ ದೂರ್ಬೋದು. ಆದರೆ ಪ್ರಧಾನಿ, ನಮ್ಮ ಪ್ರಧಾನಿಯವರು, ಅವರು ಈ ರೀತಿಯ ಒಂದು ಮುಜುಗರಕ್ಕೆ ಒಳಗಾಗಬಾರದಿತ್ತು ಅಂತ ಅಂದುಕೊಂಡವನು ನಾನು. ಯಾಕೆಂದರೆ ಮೋದಿಯವರಿಗೆ ಮುಜುಗರ ಆದರೆ ಪ್ರತಿ ಭಾರತೀಯರಿಗೆ ಮುಜುಗರ ಆದಂತೆ. ಆದರೆ ಒಂದು ನಿಮಿಷ ಆಲೋಚನೆ ಮಾಡಿ, ಈ ದೇಶದಲ್ಲಿ ಏನಾಗಿದೆ ಅದು ಭಕ್ತರಿಂದ ಹಿಡಿದು ಎಲ್ಲರೂ ಆಲೋಚನೆ ಮಾಡಬೇಕು. ಪ್ರಶ್ನಿಸುವವರನ್ನು ಕೊರೆಗಾಂವ್ ಘಟನೆಯಲ್ಲಿ ಯಾರನ್ನು ಒಳಗೆ ಹಾಕಲಾಯಿತು, ಪತ್ರಕರ್ತ ಖಾಲಿದವರನ್ನು ಒಳಗೆ ಹಾಕಿ ಏನೇನು ಮಾಡಲಾಯಿತು, ಹಾಗೆಯೇ ಮಾರೋ ಸಾಲೋಂಕಿ ಅಂತ ಪಬ್ಲಿಕ್ಕಾಗಿ ಕೂಗಾಡಿದವರು ಮಂತ್ರಿಗಳಾದರು. ಚುನಾವಣೆಗಳಲ್ಲಿ ಧರ್ಮವನ್ನು ಬಳಸಲಾಯಿತು, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಲಾಯಿತು. ಮೋದಿಯವರೇ ಹಲವು ಭಾಷಣಗಳಲ್ಲಿ ಅವರು ಒಂದು ಸಮುದಾಯವನ್ನು ಟಾರ್ಗೆಟ್ ಆಗಿ ಮಾತನಾಡಿದ ವರದಿಯಾಗಿತ್ತು. ಈಗ ವಿಶ್ವ ಅನ್ನೋದಿದೆಯಲ್ಲ, ಅದು ತೆರೆದ ಬಾಗಿಲು ಅಂತ. ನಾನು ಭಾರತದ ಚುನಾವಣೆಗಾಗಿ ಮಾತನಾಡ್ತೇನೆ ಅಂತೇಳಿ ಮಾತನಾಡಿದರೆ ಅದು ಕೆಲವೇ ಕ್ಷಣದಲ್ಲಿ ವಿಶ್ವದ ಎಲ್ಲ ರಾಷ್ಟ್ರಗಳನ್ನು ಪಸರಿಸಿ ಬಿಡುತ್ತೆ ಅಲ್ವಾ? ಆ ರೀತಿ ಮಾತಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ. ಅಲ್ಲಿ ಬೇರೆ ರೀತಿ ಮಾತಾಡಿದರು ಅಲ್ವಾ? ಅದರ ಜೊತೆಗೆ ಏನು ಗೊತ್ತಾ, ನಿಮಗೊಂದು ಭಾಳ ಕುತೂಹಲಕರವಾದ್ದನ್ನು ನಾನು ಹೇಳಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು ಅಮೇರಿಕಕ್ಕೆ ಹೋದಾಗ ಗಾಂಧಿ ಪ್ರತಿಮೆಯ ಎದುರು ತಲೆಬಾಗಬೇಕಾಯಿತು. ಅದರಂತೆ UN ಕೂಡ ಅವರು ಗಾಂಧಿ ಪ್ರತಿಮೆ ಎದುರು ತಲೆಬೇಕಾಯಿತು, ಗೋಡ್ಸೆ ಪ್ರತಿಮೆ ಎದುರು ಅಲ್ಲ. ಗೋಡ್ಸೆವಾದಿಗಳು ಮೋದಿ ಸಂಪುಟದಲ್ಲಿದ್ದಾರೆ, ಗೋಡ್ಸೆವಾದಿಗಳು BJPಯಲ್ಲಿದ್ದಾರೆ. ಆದರೆ ಭಾರತದ ನೆಲವನ್ನು ದಾಟಿದರೆ ಗೋಡ್ಸೆವಾದಿಗಳಿಗೆ ಯಾವ ಬೆಲೆಯೂ ಇಲ್ಲ. ಅಲ್ಲಿ ನಿಮ್ಮ ರಕ್ಷಣೆಗೆ ಗಾಂಧಿ ಬೇಕು, ಅಲ್ಲಿ ನಮಸ್ಕಾರ ಮಾಡುವುದಕ್ಕೆ ಗಾಂಧಿ ಬೇಕು. ಅದು ಎಲ್ಲವನ್ನ ತೋರಿಸುತ್ತೆ. ನೀವು ವಿಶ್ವಗುರು ಆಗುವುದಿದ್ದರೆ ಗೋಡ್ಸೆ ಬೆಂಬಲಿಗರನ್ನ ಇಟ್ಟುಕೊಂಡು ನೀವು ವಿಶ್ವಗುರು ಆಗೋದಕ್ಕಾಗಲ್ಲ.
ಇನ್ನೇನು ಹೇಳಲಿಲ್ಲ ನಾವು. ಆದರೆ ನಮ್ಮ ಪ್ರಧಾನಿ ಮುಜುಗರಕ್ಕೆ ಒಳಗಾಗಬಾರ್ದಾಗಿತ್ತು ಅಂತ ಹೇಳ್ತಾ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಈ ಒಂದು ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ.